Audio Jungle.
ರೀತಿ ಪ್ರಕಾರ ಮಾತಾಡ್ಬೇಕು ಯಾವಾಗಲಿ. ರೀತಿ ಬಿಟ್ಟು ಮಾಡ್ರೆ ಈ ಕಡೆ ನೋಡಿಲ್ಲ, ಬ್ರಿಟಿಷರಿಗೆ ಅಂಜಿಲ್ಲ ಮನುಷ್ಯ ನಮ್ದು. ನೀವ್ಯಾರು?
ಆರಾಮದ ತಮ್ಮ.
ಬ್ರಿಟಿಷರಿಗೆ ಅಂಜಿಲ್ಲ, ಬ್ರಿಟಿಷರಿಗೆ ನೀವ್ಯಾಕಿರ್ತಪ್ಪ?
ಆಗೈತ್ಲ.
ನಾವು ಅಧಿಕಾರಕ್ಕಾಗಿ ಪಕ್ಷಕ್ಕೆ ಬಂದಿಲ್ಲ. ಸ್ವತಂತ್ರ ಸಿಗುಕಿಂತ ಪೂರ್ವದಾಗ ಹೋರಾಟ ಮಾಡಿದ ಮನೆತನ ನಮ್ದು. ಸ್ವತಂತ್ರ ಸಿಗುಕಿಂತ ಪೂರ್ವ ನಮ್ಮ ಅಜ್ಜ ಅಜ್ಜಿ ಎಲ್ಲಾ ಸ್ವತಂತ್ರ ಹೋರಾಟಗಾರ. ನಾವು ಮೂರ್ ಮೂರ್ ತಲೆ ಕಾಂಗ್ರೆಸ್ ಇದೀವಿ. ಇವ್ರಗತೆ ಎಂ ಪಿ ಆಗ ಬಿಜೆಪಿ ಮಾಡ್ತಾರ, ಎಂ ಎಲ್ ಎ ಅವ್ರು ಕಾಂಗ್ರೆಸ್ ಮಾಡ್ಕೋತಾರ. ಆ ಆ ಜಯಮಾನ್ ನಮ್ಮಲ್ಲಿ ಇಲ್ಲ. ನಾವೇನಿದ್ರು ಓಪನ್ ಬಂಡಾಯ ಮಾಡೀನಿ, ಓಪನ್ ಹೊಳ್ಳಿ ಎಂ ಪಿ ಕಾಂಗ್ರೆಸ್ ಸೇರೀನಿ. ಹಿಂದ್ ಒಂದು ಎಂ ಪಿ ಇವ್ರು ಯಾರೇ ಮಾಡಿದ್ರ ಅವ್ರು ಮನೆದೇ ರಾಣಿ ಮಾಡಿ ಹೇಳಿ. ಯಾರು ಎಂ ಪಿ ಇವ್ರು ಎಲೆಕ್ಷನ್ ಎಂ ಪಿ ಆಗ ಒಂದ್ ಓಟ್ ಹಾಕಲ್ಲ ಇವ್ರ. ಇದಕ್ಕೆ ಹೈಕಮಾಂಡ್ ನಾನು ಹೋಗಿ ಮನಿ ಕೊಡೋವನು. ಎಂ ಪಿ ಒಳಗೆ ಏನ್ ಮಾಡ್ತಾರೋ, ಎಂ ಪಿ ಎಂ ಎಲ್ ಎ ಒಳಗೆ ಏನ್ ಮಾಡ್ತಾರೋ ಅದನ್ನ. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಾ ಏನ್ ಇಟ್ಟಿಲ್ಲ. ನಾ ಇಲ್ವಾಗ ಏನೇನೋ ಮಾತಾಡಿರ್ಬೋದು, ನಾ ಬಂದ ಕೂಡಲೇ ನಾನು ಮಾತಾಡೀನಿ, ಒದರಾಡೀನಿ. ಆದ್ರ ನಾವು ಬ್ರಿಟಿಷರಿಗೆ ಅಂಜಲಾರದ ಮನ್ತಾನ. ಇವ್ರು ಯಾರಿಗೂ ಅಂಜು ಪ್ರಶ್ನೆ ಇಲ್ಲ. ಏನ್ ಬೇಕಾದವ್ರನ್ನ ತೀರ್ಸ್ಕೊತಾರೆ ತೀರ್ಸ್ಕೊಳ್ಳಿ, ನೀಗ ನೀಗಿಸ್ತೀವಿ, ನಿಲ್ಲಿಕ್ಕಿಲ್ಲ.
ಪಕ್ಷದಿಂದ ಉಚ್ಚಾಟನೆ
ಪಕ್ಷದಿಂದ ಉಚ್ಚಾಟನೆ ಮಾಡಿದ್ ಹೊಳಗ್ ಜಾಯ್ನ್ ಆಗಿವ್. ಡಿ ಕೆ ಶಿವಕುಮಾರ್ ಜಾಯ್ನ್ ಮಾಡ್ಕೊಂಡ ನಮ್ಮನ್ನ. ಇವ್ರು ಯಾರು ಹೇಳೋರ? ಡಿ ಕೆ ಅವ್ರು ಮಾಡಿದ್ ನಿಮ್ಮ ನಿಮ್ಮ ಪ್ರೆಸ್ನವ್ರಿಗೆ ಇದ್ರಿಗೆಲ್ಲ ನಾ ಪ್ರೆಸ್ ಮೀಟ್ ಮಾಡೀನಿ. ನಿಮ್ ಪ್ರೆಸ್ನಾಗೂ ರೆಕಾರ್ಡ್ ಅದಾವ. ನಿಮ್ ಬೇಕಾದ್ರೆ ಅದ್ರದ ಡಿ ಕೆ ಶಿವಕುಮಾರ್
ವೇದಿಕೆ ಮೇಲೆ ಗಲಾಟೆ ಆಯಿತು, ಉಚ್ಚಾಟನೆ.
ಈ ಯಾವ ವೇದಿಕೆ ಮೇಲ್ರಿ?
ಈ
ಇವಾಗ ಇವಾಗ
ಇವತ್ತು ವೇದಿಕೆ ಏನ್ ಯಾರಿಗೆ ಪಕ್ಷದನ ಅದು? ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಪಕ್ಷದ ಕಾರ್ಯಕ್ರಮಕ್ಕೆ ಸಂಬಂಧ ಇಲ್ಲ. ಅದು ಪಕ್ಷದ ವೇದಿಕೆನೂ ಅಲ್ಲ. ಬಿಜೆಪಿ ಅವ್ರ ಎಂ ಎಲ್ ಎ ಅದಾರ, ಬಿಜೆಪಿ ಅವ್ರ ಕಾರ್ಯಕರ್ತರು ಅದಾರ, ಬಿಜೆಪಿ ಲೀಡರ್ ಅದಾರ, ನಮ್ಮ ಪಾರ್ಟಿ ಅವ್ರ ಲೀಡರ್ ಅದಾರ. ಅವನು ಪಾರ್ಟಿ ನಂದು ಕಾಂಗ್ರೆಸ್ ಅದನು, ಅವನು ಕಾಂಗ್ರೆಸ್, ಅವನೊಂದು ಗ್ರೂಪ, ನಂದೊಂದು ಗ್ರೂಪ. ಏನ್ ಪ್ರಶ್ನೆ ಇಲ್ಲ ಅದಕ್ಕೆ.
ಈ ಗಲಾಟೆ ಆಗಕ್ ಕಾರಣ ಏನಾಯ್ತು?
ಅಲ್ಲೇನ್ ಗಲಾಟೆ ಆಗಿಲ್ಲ. ಅವ್ರು ಗಲಾಟೆ ಮಾಡ್ಕೊಂಡು ತಾನೇ ಎದ್ ಬಂದಾರ. ಎದಕ್ ಮಾಡ್ಕೊಂಡಾರ ಅವ್ರಿಗೆ ಗೊತ್ತ. ಅದನ್ನ ಉತ್ತರ ನಾ ಹೆಂಗ್ ಹೇಳಿ ಹೇಳ್ರಿ? ನಾ ಅಲ್ಲೇ ಕೂತಾನೆ ಮುಗಿತಾನ.
ಗುಂಪುಗಾರಿಕೆ ರಾಜಕೀಯ.
ಗುಂಪುಗಾರಿಕೆ ಏನ್ ಅವ್ರ ಗ್ರೂಪ್ ಅವ್ರ ಸಂಗಟ, ನನ್ ಗ್ರೂಪ್ ನಾ ಸಂಗಟ. ಎಂ ಪಿ ಒಳಗೆ ಅವ್ರ ಕಾಂಗ್ರೆಸ್ ಅವ್ರು ಮಾಡ್ಯಾರ, ಅವ್ರು ಕಾಂಗ್ರೆಸ್ ಮಾಡಿಲ್ಲ, ನಾ ಕಾಂಗ್ರೆಸ್ ಮಾಡಿ ನಾ ಕಾಂಗ್ರೆಸ್ ಮಾಡಿಲ್ಲ, ಅವ್ರು ಕಾಂಗ್ರೆಸ್ ಮಾಡಿಲ್ಲ. ಇದೊಂದಲ್ಲ, ಯಾವ ಎಂ ಪಿನೂ ಕಾಂಗ್ರೆಸ್ ಮಾಡಿಲ್ಲ. ಇದೊಂದ ಅತ್ತಲ್ಲ.
ಜಮಖಂಡಿ ಮತಕ್ಷೇತ್ರ
ಇಡೀ ಇಲ್ಲಿ ಜಮಖಂಡಿ ಮತಕ್ಷೇತ್ರದಾಗ ಎಷ್ಟು ಎಂ ಪಿ ಆಗ್ಯಾವು? ಜೆ ಟಿ ಪಾಟೀಲ್ ಎರಡ್ ಸಾವಿರದ ಒಂಬತ್ತರಾಗ ನಿಂತು ಸೋತಾರ, ಆರ್ ಎಸ್ ಪಾಟೀಲ್ ಎರಡ್ ಸಾವಿರದ ನಾಲ್ಕರಾಗ ನಿಂತು ಸೋತಾರ, ಎರಡ್ ಸಾವಿರದ ಹದಿಮೂರೊಳಗೆ ಸನ್ನಾಕ ಹದಿನಾಲ್ಕರಾಗ ಸನ್ನಾಕ ಸೋತಾರ, ಎರಡ್ ಸಾವಿರದ ಹತ್ತೊಂಬತ್ತರಾಗ ವೀಣಾ ಕಸಪ್ನವ್ರು ಸೋತಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಸಂಯುಕ್ತ ಪಾಟೀಲ್ ಸೋತಾರ. ಆ ಹತ್ತು ಕ್ಯಾಂಡಿಡೇಟ್ ಕೇಳಿ ಗೊತ್ತಾಕೈತಿ ಇವ್ರು ಮಾಡ್ಯಾರಲ್ಲ. ನಾ ಹೇಳೋದೇ ಬೇಡ. ಇದನ್ನೆಲ್ಲ ಹೈಕಮಾಂಡ್ ಹೋಗಿ ನಾನು ವರದಿ ಕೊಡೋಣ. ಇವ್ರು ಎಂದೂ ಕಾಂಗ್ರೆಸ್ ಮಾಡಿಲ್ಲ, ಮೊದಲು ಕಾಂಗ್ರೆಸ್ ಮಾಡಕತ್ತ, ಮೊದಲು ಕಾಂಗ್ರೆಸ್ ಮಾಡ್ಲಿ ಅವ್ರು, ನಂತರ ಉಳಿದ್ ಮಾತಾಡೋಣ.
ಗಲಾಟೆ ಕಾರಣ ಏನು?
ಗಲಾಟೆ ಏನ್ ಅವ್ರ ಪ್ರೋಟೋಕಾಲ್ ಪ್ರಕಾರ ಕುಣಿಸೋರು ಎಲ್ಲಾನು ಕುಣಿಸ್ರಿ, ಇಲ್ಲ ಎಲ್ಲಾರು ತೆಗಿರ್ತೈತಿ ನಾವು. ಆ ಪ್ರಕಾರ ನಾವು ಕೂತೀವಿ, ಅವ್ರು ಇಳಿದು ಬಂದ್ರೆ ಅವ್ರಿಗೆ ಗೊತ್ತದ. ನಾವು ಇದಕ್ಕೆ ಮೇಲೆ ಕೂತೀವಿ ನಿಮ್ಮ ಮುಂದೆ. ಹಾ
ಮು- ಮುಂದಿನ ಮುಂದಿನ ಕ್ರಮ
ಅಲ್ರಿ ಅಣ್ಣಾರ,
ಹಾ
ಏನು, ಯಾವ ರೀತಿ?
ಈಗ ಸಾಕ್ಷಿ ಸಮೇತ ಏನು ಆಧಾರ ಆಧಾರ ನೀವೇನು ಆರೋಪ ಮಾಡಿದ್ರಿ?
ನಾನು ಸಾಕ್ಷಿ ಸಮೇತ ಅಂದ್ರ ಇವ್ರಿಗೇನು ಯಾವ್ಯಾವ್ರು ಬೂತ್ ಉಳ್ದಲ್ಲ ಅವರು ಅವ್ರ ಊರ್ಗ್ ಹೋದ್ರು, ಅವ್ರ ಊರ್ದು ಒಂದ ಸಾಕ್ಲ ಬೂತ್. ಎರಡ್ ಸಾವಿರದ ನಾಲ್ಕರಾಗ ಏನಾಗೈತಿ, ಒಂಬತ್ತರಾಗ ಏನಾಗೈತಿ, ಆ ಹದಿನಾಲ್ಕರಾಗ ಏನಾಗೈತಿ, ಇಪ್ಪ ಹತ್ತೊಂಬತ್ತರಾಗ ಏನಾಗೈತಿ, ಪ್ಲಸ್ ಈಗ ಇಪ್ಪತ್ನಾಲ್ಕರಾಗ ಏನೈತಿ. ಆ ಬೂತ್ ಲಿಸ್ಟ್ ತಗೊಂಡನಿ ಹೈಕಮಾಂಡ್ ಖರ್ಗೆ ಅವ್ರ ತನ, ರಾಹುಲ್ ಗಾಂಧಿ ಅವ್ರ ತನ, ನಮ್ಮ ಸ್ಟೇಟ್ ಹಿಡ್ಕೊಂಡು ಎಲ್ಲ ಅದನ್ನ ವರದಿಯನ್ನು ಮಾಡಿಂದ ತಯಾರ. ಈಗ ಸ್ವಲ್ಪ ಮುಳಾಗದ್ಲ ಇದ್ದ ತನನ ಸ್ವಲ್ಪ ನಮ್ಮ ಪಕ್ಷದವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸ್ವಲ್ಪ ಟೆನ್ಷನ್ ಒಳಗದಾರ. ಈಗ ನಮ್ಮಿಂದ ಒಂದು ಹೊಸ ತೊಂದರೆ ಕೊಡೋದು ಬೇಡ, ಅವ್ರದ್ದೆಲ್ಲ ಕ್ಲಿಯರ್ ಆಗ್ತದೆ. ಅವ್ರದ್ದೇನು ತೊಂದ್ರೆ ಇಲ್ಲ. ಕ್ಲಿಯರ್ ಆದ ನಂತರ ನಾನೇ ಅಂತ ಒಂದು ಅಜೆಂಡಾ ಕೊಡ್ತೇನೆ.
ನೀವು ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ರಿ, ಮತ್ತೆ ಕಾಂಗ್ರೆಸ್ ಸೇರ್ಪಡೆ ಮಾಡಿದ್ರಿ.
ನಾನು ಬಂಡಾಯ ಸ್ಪರ್ಧೆ ಮಾಡೀನಿ. ನಾನು ಕಾಂಗ್ರೆಸ್ಸಿನ ಬಂಡಾಯ ಅಲ್ಲ, ವ್ಯಕ್ತಿ ಬಂಡಾಯನ. ಕಾಂಗ್ ಅಪ್ಪಟ ಕಾಂಗ್ರೆಸ್ ಅವರು ಸಮಯ ಸಾಧಕರವ್ರು, ನಾ ಸಮಯ ಸಾಧಕ ಅಲ್ಲ. ನಾನು ಕಾಂಗ್ರೆಸ್, ಆದ್ರೆ ವ್ಯಕ್ತಿ ಸಂಬಂಧ ಬಂಡಾಯ ಮಾಡ್ಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರು ಹೇಳಿದ್ರು, ಅವ್ರು ಕೇಳಿಲ್ಲ. ಅಣ್ಣ, ನಾನು ಅನಿವಾರ್ಯ, ನಾನು ಇವತ್ತಿಗೂ ಯಾರು ನನ್ನ ಮಾನ್ ಲೀಡರ್ ನೀ ಪಕ್ಷೇತರ ಯಾಕೆ ಮಾಡಿ ಬಂಡಾಯ ಯಾಕೆ ಮಾಡಿ ಯಾರು ಕೇಳಿಲ್ಲ. ಸತ್ಯ ಅಸತ್ಯ ಅವ್ರಿಗೆ ಗೊತ್ತೈತಿ, ಅದಕ್ಕೆ ಎಲ್ಲರೂ ಗಪ್ಪ. Thank you, ಧನ್ಯವಾದ.